ಹಾಯ್ ಎವ್ರಿವನ್, ಇವತ್ತು ನಾನು ಈ ಲವ್ ಫೇಲ್ಯೂರ್ ಅನ್ನೋ ಪೇಯ್ನಿಂದ ಹೊರಗಡೆ ಬರೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ. ನಾನು ನ್ಯೂಸಲ್ಲೆಲ್ಲ ನೋಡ್ತೀನಿ, ಲೈಕ್ ಲವ್ ಫೇಲ್ಯೂರಿಂದ ಸೂಸೈಡ್ ಮಾಡ್ಕೊಂಡು ಸತ್ತೋಗಿರೋದು ಅಂತೆಲ್ಲ ನಾನು ನೋಡ್ತೀನಿ, ಕಿವಿಯಲ್ಲಿ ಕೇಳ್ತೀನಿ, ರಿಯಲ್ ಲೈಫಲ್ಲಿ ತುಂಬ ನಡೀತವೆ. ಈಗ ನಾನು ಅದಕ್ಕೆ ಸೊಲ್ಯೂಷನ್ ಏನು ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಏನು ಅಂದರೆ ನಾಲೆಡ್ಜ್ ಬೆಳೆಸ್ಕೋಬೇಕು. Knowledge is power, knowledge is divine. ಏನು ಗೊತ್ತಾ, ಆ ಹುಡುಗ ಅಥವಾ ಹುಡುಗಿ ಯಾರಿದ್ದಾರೆ ಅವ್ರ ಬಗ್ಗೆ ಏನು ಥಿಂಕೇ ಮಾಡಬಾರ್ದು. ಒಂದು, ನಿಮಗೇನಾದರೂ ಡಿಸ್ಟರ್ಬೆನ್ಸ್ ಆಗ್ತಾಯಿದ್ರೆ ಅವರ ಫೋಟೋ ಏನು ನೋಡೋಕ್ಕೆ ಹೋಗಬಾರ್ದು, ಓಕೆನಾ? ನಿಮ್ಮ ಕೆಲಸದಲ್ಲಿ ನೀವು ಕಾನ್ಸಂಟ್ರೇಟ್ ಗಮನ ಕೊಡಬೇಕಾಗ್ತದೆ, ಸರಿನಾ? ನೆಕ್ಸ್ಟ್ ಏನಪ್ಪ ಅಂತಂದರೆ, ಆ ಹುಡುಗ ಅಥವಾ ಹುಡುಗಿ ಏನಿದ್ದಾರೆ ಅದು ಅವ್ರ ತಪ್ಪೇನೂ ಇಲ್ಲ, ಪಾಪ ಅವ್ರ ಆ ಥರ ಹುಟ್ಟಿದ್ದಾರೆ, ಸರಿನಾ? ಬಟ್ ನಾವು ಅವ್ರಿಗೂ ಕೂಡ ನೋವು ಮಾಡಬಾರ್ದು, ಅವ್ರ ಜೀವನಕ್ಕೆ ತೊಂದರೆ ಮಾಡಬಾರ್ದು, ಓಕೆನಾ? ಒಂದು ಮಾತಿದೆ, for every problem there is a solution ಅಂತ. ಇನ್ನೊಂದು ಮಾತು ಹೇಳ್ತಾರೆ ಇಂಗ್ಲೀಷಲ್ಲಿ, there is no lock without a key ಅಂತ, ಅಲ್ವಾ? ಆ ಥರ ಅದನ್ನೊಂದು ನೆನ್ಪಿಟ್ಕೊಳ್ಳಿ. ಅದು ನೆಕ್ಸ್ಟು, ಲೈಫ್ is unpredictable ಅಲ್ವಾ? ಇವತ್ತು ತುಂಬ ವರಿ ಮಾಡ್ತೀರ ಅವ್ರ ಬಗ್ಗೆ, ನಾಳೆ ನೀವೇ ಸತ್ತೋಗ್ಬೋದಿಲ್ಲ, ಅವರೇ ಸತ್ತೋಗ್ಬೋದು, ಹೌದಾ? ಈಗ ವರಿ ಮಾಡಿ ಜೀವನ ಹಾಳು ಮಾಡ್ಕೊಂಡು ಪ್ರಯೋಜನ ಏನು? ನಿಮಗೆ ಲಾಸ್ ಅಲ್ವಾ, ಪ್ರಯೋಜನ ಏನು? ಆ ಥರ ಒಂದು. ಈಗ ನೋಡಿ, ನೀವು you take any human being, ಅಮ್ಮ ಯಾರನ್ನೇ ತೊಗೊಳ್ಳಿ ಹ್ಯೂಮನ್ ಬೀಯಿಂಗನ್ನು ನೋಡಿ, pain, ಈ ಮುಳ್ಳು ಚುಚ್ಕೊಂಡಾಗ ನೋವು ಅನ್ನೋದು ಏನಿರುತ್ತೆ ಅದೆಲ್ಲರಿಗೂ ಸೇಮ್ ಇರುತ್ತೆ, ಕರೆಕ್ಟಾ? ಆ ನೋವಿಗೆ ಆಪೋಸಿಟ್ ಏನು ಹೇಳಿ? ಎಂಜಾಯ್ಮೆಂಟ್ಸ್. ಸೊ ಎಲ್ಲರಿಗೂ ಕೂಡ ಸೇಮ್ ಇರುತ್ತೆ ಅಲ್ವಾ? ಈಗ ಮೂವಿ ನೋಡಿ ಎಂಜಾಯ್ ಮಾಡೋದಾಗ್ಬೋದು, ಇಲ್ಲ ಸಾಂಗ್ ಕೇಳಿ ಎಂಜಾಯ್ ಮಾಡೋದಾಗ್ಬೋದು, ಯಾವುದನ್ನು ಕೂಡ ತುಂಬ ಎಂಜಾಯ್ ಮಾಡೋಕ್ಕಾಗಲ್ಲ, ಬೋರಿಂಗ್ ಅಲ್ವಾ? ಅದೊಂದು ಪಾಯಿಂಟು, because use ಆಗುತ್ತೆ. Think in this way, okay? ಅದೊಂದು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ. ಮತ್ತು ನಿಮಗೂ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ ಅಲ್ವಾ? ನಿಮ್ಮ ಬಾಡಿನೇ ಬೇರೆ, ಸೋಲೇ ಬೇರೆ, ಆತ್ಮ ಅಂತ ಏನು ಕರೀರೋ ಅದೇ ಬೇರೆ. ಈ ಆತ್ಮ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಒಂದು ವೇಳೆ ಇದ್ದರೆ ಅದೇ ಬೇರೆ, ಇದೇ ಬೇರೆ. ನಿಮಗೂ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ. ಮತ್ತು ವರಿ ಮಾಡಿ ಏನು ಪ್ರಯೋಜನ? ಈಗ ಒಂದು ಮಾತಿದೆ, ಯಾವುದು ನಿಮ್ಮ ಕಂಟ್ರೋಲ್ ಇರಲ್ವೋ ಅದರ ಬಗ್ಗೆ ವರಿ ಮಾಡೋಕ್ಕೆ ಹೋಗಬಾರ್ದು ಅಲ್ವಾ? Because ನೋಡಿ, ವಿಧಿಯ ಮುಂದೆ ಮನುಷ್ಯ ತಲೆ ಬಾಗಲೇಬೇಕು. ಒಬ್ಬ ಮನುಷ್ಯ ಅವನು ಎಷ್ಟೇ ಸ್ಟ್ರಾಂಗ್ ಇದ್ದರೂ, ಎಷ್ಟೇ ಬುದ್ಧಿವಂತ ಇದ್ದರೂ ಕೂಡ ಕೆಲವೊಂದು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಸೊ ಯಾವುದು ನಮ್ಮ ಕಂಟ್ರೋಲ್ ಇರಲ್ವೋ ಅದರ ಬಗ್ಗೆ ವರಿ ಮಾಡಬಾರ್ದು.
ಈ ಮ್ಯಾರೇಜ್ ಅನ್ನೋದು ಕಾಮನ್ ಥಿಂಗ್ ಅದು. Okay, all over the world ಎಲ್ಲರ ಮನೆಗಳಲ್ಲೂ ಕೂಡ ಆಗ್ತದೆ ಅಲ್ವಾ? ಮತ್ತು ಈ ಒಬ್ಬರನ್ನ ಇಷ್ಟಪಡೋರು ತುಂಬ ಜನ ಇರ್ತಾರೆ ಅಲ್ವಾ? ಈಗ ಮೂವಿ ಹೀರೋ ಅಥವಾ ಹೀರೋಯಿನ್ನ ಎಷ್ಟು ಜನ ಇಷ್ಟಪಡ್ತಾರೆ, ಅವ್ರು ಬಂದು ಎಲ್ಲರನ್ನೂ ಮದುವೆ ಮಾಡ್ಕೊಳಕ್ಕಾಗುತ್ತಾ? ಸೊ ಆ ಥರ ಥಿಂಕ್ ಮಾಡಿ, ಆಗ ಆ pain ಅನ್ನೋದು ಹೊರ್ಟೋಗುತ್ತೆ, ಸರಿನಾ? ಅದೊಂದು ಪಾಯಿಂಟು. ನೆಕ್ಸ್ಟು ಈಗ ನೋಡಿ, 30+ ಹೈ ಏಜಲ್ಲಿ ಹುಡುಗ ಅಥವಾ ಹುಡುಗಿ ಹ್ಯಾಂಡ್ಸಮ್ ಅಥವಾ ಬ್ಯೂಟಿಫುಲ್ಲಾಗಿ ಇರ್ತಾರೆ. ಬಟ್ ಅದು ಹಾಗೆ ಇರಲ್ಲ, ಅದು ಒಂದು ಸ್ವಲ್ಪ ದಿವಸನಪ್ಪ, ಮೇ ಬಿ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಏನಾಗುತ್ತೆ ಅದು ಹ್ಯಾಂಡ್ಸಮ್ನೆಸ್ ಅಥವಾ ಬ್ಯೂಟಿ ಅಂತ ಏನು ಕರಿತೀವಿ ಅದು ಸ್ಲೋಲಿ ಹೊರ್ಟೋಗುತ್ತೆ. ಚರ್ಮ ಸುಕ್ಕುಗಟ್ಟುತ್ತೆ, ಮನುಷ್ಯ ಮುದುಕ ಆಗ್ತಾನೆ, ಒಂದು ಸ್ವಲ್ಪ ದಿವಸ ಆದಮೇಲೆ ಮಣ್ಣಾಗ್ತಾನೆ, ಸತ್ತೇ ಹೋಗ್ತಾನೆ, ಆ ಬಾಡಿನೇ ಇರಲ್ಲ, ನಶ್ವರ ಅಲ್ವಾ? ಅದೊಂಥರ. ಈಗ ನೋಡಿ, ಒಂದು ಮನೆ ತಗೊಳ್ತೀವಿ ಅಲ್ವಾ, ಪೇಂಟಿಂಗ್ ಏನಕ್ಕೆ ಮಾಡ್ತಾರೆ? ಈ ನೋಡೋಕೆ ಚೆನ್ನಾಗಿಲ್ಲ ಅಂತ ಸುಮ್ಮನೆ ಕಲರ್ ಹಾಕ್ತೀವಿ. ಮೇಯ್ನ್ ಏನು ಹೇಳಿ, ನಾವು ಹ್ಯಾಪಿಯಾಗಿ ಚೆನ್ನಾಗಿ ಬದುಕಬೇಕಾದ್ರೆ ನಮ್ಮ ರಕ್ಷಣೆಗೆ ಗೋಡೆಗಳಿರಬೇಕು, ಬಿಸಿಲು ಮಳೆ ಗಾಳಿಗೆ ನಮಗೆ ರಕ್ಷಣೆ ಸಿಗಬೇಕು, ಅದಕ್ಕೋಸ್ಕರ ಮನೆ ಕಟ್ತೀವಿ. ಮೇಯ್ನು ವಾಲ್ಸ್ ಅಲ್ವಾ, ಗೋಡೆಗಳು, ಮನೆ ಗೋಡೆಗಳು. ಈ ಪೇಂಟಿಂಗು ಸುಮ್ಮನೆ ನೋಡೋಕೆ ಚೆನ್ನಾಗಿರಲಿ ಅಂತ. ಇದು ಅಷ್ಟೇ, ಈಗ ಹುಡುಗ ಅಥವಾ ಹುಡುಗಿ ಹ್ಯಾಂಡ್ಸಮ್ ಅಥವಾ ಬ್ಯೂಟಿಫುಲ್ ವಾಟೆವರ್, ಒಂದು ರೀತಿ ಸುಮ್ಮನೆ ಅದು I can say skin colour ಅಂತ ಆ ಥರ ಹುಟ್ಟಿರ್ತಾರೆ ಅಷ್ಟೇ. ಸೊ ಅಷ್ಟೇ, ಆ ಥರ ಥಿಂಕ್ ಮಾಡಿ. ಸೊ ಯಾಕೆಂದರೆ ಈ ನೋಡಿ, ಲವ್ ಫೇಲ್ಯೂರ್ ಅಂತೇಳಿ ತುಂಬ ಜನ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತಾರೆ, ನೇಣು ಹಾಕ್ಕೊಂಡು, ಇಲ್ಲ ಟ್ರೈನ್ ಕೆಳಗೆ ಸಿಕ್ಕಿ, ಇನ್ನೇನೋ ವಿಷ ಪಾಯ್ಸನ್ ಕುಡ್ದು. ತುಂಬ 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 ನೋವಿದೆ ಅಲ್ವಾ? ಆ ಥರ ತುಂಬ ನೋವು ನರಕ ಅನುಭವಿಸಿ ಸಾಯಬಾರ್ದು. ಜಸ್ಟ್ ಆ ಒಂದು ಕಾರಣದಿಂದ ಈ ರೀತಿ ನಾನು ಓಪನ್ನಾಗಿ ಹೇಳ್ತಾ ಇದ್ದೀನಲ್ವಾ. ನೋಡಿ, ಮಾತಾಡುವಾಗ ಏನಾದರೂ ಬೈ ಮಿಸ್ಟೇಕ್ ಏನಾದರೂ ಬಾಯಿಂದ ಏನೊಂದು ಸಣ್ಣ ಕೆಟ್ಟ ಪದ ಬಂತು, ದೇವರು ಅದನ್ನು ಬೇಕಾದರೆ ಕ್ಷಮಿಸ್ತಾನೆ. ಬಟ್ ಮೇನ್ ಇನ್ನೊಬ್ಬರಿಗೆ ನೋವು ಮಾಡಬಾರದು. That is very important in life ಅಲ್ವಾ? ಅದಕ್ಕೋಸ್ಕರ ಈ ಥರ ಎಲ್ಲ ಓಪನ್ನಾಗಿ ಮಾತಾಡ್ತಾ ಇದ್ದೀನಿ. ಓಕೆ, ಸಿಂಪಲ್ ದರ್ನಾ, ಓಕೆನಾ? ಇಷ್ಟು. Okay, thank you, thank you for watching this video. ನೋಡಿ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.